ಅವ್ರು ಕೇಳಿಸ್ಕೊಂಡಿದ್ದೀರಿ ಅಲ್ವಾ? ಈಗ ಅವ್ರು ಹೇಳಿದ್ರು, Congress ಅಲ್ಲಿ ಪಕ್ಷದಲ್ಲಿ ಸಿದ್ಧಾಂತ ಇದೆ, Congress ಅಲ್ಲಿ ಪ್ರೋಟೋಕಾಲ್ ಇದೆ. Congress ಪಕ್ಷದಲ್ಲಿ ಮುಖಂಡರುಗಳು 40, 30, 50 ವರ್ಷಗಳಿಂದ Congress ಪಕ್ಷವನ್ನ ಕಟ್ಟುವಂತ ಮುಖಂಡರುಗಳನ್ನ ಬಿಟ್ಟು ಯಾರೋ ಪಕ್ಷ ವಿರೋಧಿಗಳನ್ನ ಕರ್ಕೊಂಡು 100-150 ಜನ ಕರ್ಕೊಂಡು ಅಲ್ಲೇ ಕಾರ್ಯಕ್ರಮ ಮಾಡಬಾರ್ದು ಅನ್ನೋ ಮಾತನ್ನ ಒಂದ್ ನಿಮಿಷ ಅಭಿಷೇಕ್ ದತ್ತ ಅವ್ರು ಹೇಳಿದ ಮಾಹಿತಿ ನೀವು ಕೊಟ್ರಲ್ಲ, ನಾನು ಕೊಡ್ಬೇಕಲ್ಲ. ಅವ್ರು ಹೇಳಿದ್ರು, Congress ಪಕ್ಷದ ಲೀಡರ್ಗಳು ಕರ್ಕೋಬೇಕು, ಅಭ್ಯರ್ಥಿನ ಕರ್ಕೋಬೇಕು, ಕ್ಯಾಂಡಿಡೇಟ್ ಯಾರಿದ್ದಾರೆ ಅವ್ರನ್ನೊಬ್ರು, ಅದೇ ರೀತಿ ಬ್ಲಾಕ್ ಪ್ರೆಸಿಡೆಂಟ್ ಕರ್ಕೋಬೇಕು, ಕಾರ್ಯಕ್ರಮ ಮಾಡಬೇಕು. ನಾನು ನಿನಗೆ ಹೇಳಿಲ್ಲ ಕಾರ್ಯಕ್ರಮ ಮಾಡಕ್ಕೆ, ಓಟ್ ಚೋರಿ ಕಾರ್ಯಕ್ರಮ ಹೆಂಗ್ ಮಾಡಿದೆ ಅಂತ ಅವರೇ ಕೇಳ್ತಿದ್ರು. ಯಾರ ಎದುರುಗಡೆ? ನನ್ನ ಎದುರುಗಡೆ, ನಮ್ಮ ಮುಖಂಡರುಗಳ ಎದುರುಗಡೆ. ಅದನ್ನ ಇವಾಗ ಹೇಳ್ತೀನಿ, ಒಳಗಡೆ ಯಾರಿದ್ರು ಅವ್ರು ತಿಳಿಸ್ರಿ, ನೀವೆಲ್ಲ ನೇಮಿಸ್ಬೇಕು ಅಂತ. ಅದು ನಮಗೆ ಸಾಕಾಗ್ತಾ ಇಲ್ಲ ಅನ್ನೋ ಮಾತನ್ನ ಏನಂದ್ರೆ, ಎಲ್ಲರೂ ಕರೆದು ಈ ರೀತಿ Congress ಭವನದಲ್ಲಿ ಒಂದು ಮೀಟಿಂಗ್ ಕರೆದು ಒಂದು ಮೆಸೇಜ್ ಕೊಡಬೇಕು. ಕೊಟ್ಟಿದ್ರೆ ಇವತ್ತು Congress ನ ಭದ್ರಕೋಟೆ Sidlaghatta ಅಂದ್ರೆ Congress ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು, ಅಭಿಮಾನಿಗಳು ಇವತ್ತು ಕಿತ್ಕೊಂಡು ಎಲ್ಲ ಎಲ್ಲ ಊರುಗಳಿಂದಲೇ ಇವತ್ತು ಸುಮಾರು 50,000 ಜನ ಸೇರೋದಕ್ಕೆ ಈಗಲೂ ಸಿದ್ಧರಾಗಿದ್ದಾರೆ. ಏನಂದ್ರೆ ಅವ್ರಿಗೊಂದು ನೋವು, ನಾನು ಇವಾಗ Congress ಪಕ್ಷದ ಕಟ್ಟಾಳು, ನಾನು ಮೆಸೇಜ್ ಕೊಟ್ಟಿದ್ದೀನಿ, ಆದ್ರೂ ಕೂಡ ನಮ್ಮ ಪಕ್ಷದ ಇವತ್ತು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ. ನಾವೆಲ್ಲರೂ 10,000ಕ್ಕೂ ಹೆಚ್ಚಿನ ಜನ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗೋಣ, ಆ ಕಾರ್ಯಕ್ರಮನ ಯಶಸ್ವಿಗೊಳಿಸೋಣ. ಈ ಒಂದು ಸಂದರ್ಭದಲ್ಲಿ ಎಲ್ಲ ನಮ್ಮ ಸೇರುವಂತ ಎಲ್ಲ ಮುಖಂಡರಿಗೆ, ಕಾರ್ಯಕರ್ತರಿಗೆ ಹೇಳ್ತಿದೀವಿ. ಈಗಾಗಲೇ ತಿಳಿಸಿದ್ರು ಅಭಿಷೇಕ್ ದತ್ತ ಅವರು, ಒಳಗಡೆ ವಿಷಯ ಹೇಳಿದ್ದಾರೆ. ನೀವು ಯಾರು ಕೂಡ ಯಾರೇ ಮಿಸ್ಗೈಡ್ ಮಾಡಿದ್ರು ತಲೆ ಕೆಡಿಸ್ಕೋಬೇಡಿ. ಇಲ್ಲಿ Congress ಪಕ್ಷದಲ್ಲಿ ಸಿದ್ಧಾಂತ ಇದೆ, Congress ಪಕ್ಷದಲ್ಲಿ ಒಂದು ಪ್ರೋಟೋಕಾಲ್ ಇದೆ. Congress ಕಾರ್ಯಕ್ರಮ ಏನೇ ಮಾಡ್ಬೇಕಾದ್ರು Congress ಮುಖಂಡರುಗಳಿರ್ಲಿ, ಕಾರ್ಯಕರ್ತರಿರ್ಲಿ, Congress ಪದಾಧಿಕಾರಿಗಳು ಬಿಟ್ಟು ಯಾವುದೇ ಕಾರ್ಯಕ್ರಮ ಮಾಡಬಾರ್ದು ಅಂತ ಈಗಾಗಲೇ ಕಾರ್ಯಕ್ರಮ ನಡೆಸಿದ್ರಲ್ಲ. ಮೊನ್ನೆ ಓಟ್ ಚೋರಿ ಕಾರ್ಯಕ್ರಮದಲ್ಲಿ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಪುಟ್ಟು ಆಂಜಿನಪ್ಪನವ್ರು ಏನ್ ನಡೆಸಿದ್ರು, ನಾನು ಚರ್ಚೆ ಮಾಡಿದೆ. ಅದ್ರ ವಿಚಾರವಾಗಿ ಏನ್ ನಡೀತು ಒಳಗಡೆ ಅನ್ನೋದನ್ನ ನಾವು ಒಳಗಡೆ ಕೂತಿದ್ದಂತ ನಾಗರಾಜ್ ಅವರು ಆ ವಿಚಾರ ಏನ್ ನಡೀತು ಅನ್ನೋದ್ರ ಬಗ್ಗೆ ಹೇಳ್ತಾರೆ.
ವಿತೌಟ್ ಬ್ಲಾಕ್ ಅಧ್ಯಕ್ಷರು, ವಿತೌಟ್ Congress ಲೀಡರ್ಸ್ ಬಿಟ್ಬಿಟ್ಟು ಹೆಂಗ್ ಮಾಡಿದ್ರಿ ಅಂತ ಕೇಳಿದ್ರು. ಇಲ್ಲ, ಇವರು ಅಭಿಷೇಕ್ ದತ್ತ ಅವ್ರು ಹೇಳಿದ್ದಾರೆ ಅಂತ ಅಂದ್ಬಿಟ್ಟು Rajeev ಗೌಡರು ಅಭಿಷೇಕ್ ದತ್ತ ಅವ್ರು ಕೇಳಿದ್ರು. ಇಲ್ಲ, ನಾನು ಹೇಳಿಲ್ಲ ಅಂತಂದ್ರು. ಆವಾಗ ಅಭಿಷೇಕ್ ದತ್ತ ಅವ್ರು ಹೇಳಿದ್ರು, ಯಾವುದೇ ಕಾರಣಕ್ಕೂ ಮಾಡಬೇಕಾದ್ರೆ ಬ್ಲಾಕ್ ಅಧ್ಯಕ್ಷರುಗಳನ್ನ ಆಮೇಲಿಂದ Congress ಲೀಡರ್ಗಳನ್ನ ಇಟ್ಕೊಂಡೇ ಮಾಡಿ ಅಂತ ಹೇಳಿದ್ದಾರೆ. ಇನ್ನು ಮುಂದೆ ಅದು ಆಗೋದಿಲ್ಲ. ಅದಕ್ಕೆ ಎಲ್ಲರೂ ಸಹಕರಿಸಬೇಕು ಅಂತ ನಾನು ಕೇಳ್ಕೊಂತೀನಿ.
Congress ಕಾರ್ಯಕರ್ತರು ಇರ್ಬೋದು, ಎಲ್ಲೂ ಕೂಡ ನಾವು ಹಿಂದೆ ಒಂದು ಮುಂದೆ ಒಂದು ಮಾತಾಡಲ್ಲ. ಈಗಾಗಲೇ ತಿಳಿಸಿದ್ದಾರೆ. ಈಗ ಇಷ್ಟೇ ಪಕ್ಷದಲ್ಲಿ ಸಿದ್ಧಾಂತ ಇದೆ, ಯಾವುದೇ Congress ಕಾರ್ಯಕ್ರಮ ಇರಲಿ, ಯಾವುದೇ Congress ಚುನಾವಣೆ ಇರಲಿ. ಈಗ ಅಭಿಷೇಕ್ ದತ್ತ ಅವರು ಡೈರೆಕ್ಷನ್ಸ್ ಕೊಟ್ಟರು, ಯಾರ ಎದುರುಗಡೆ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಕೂತಿದ್ರು ಪಕ್ಕದಲ್ಲಿ, ಅಲ್ಲಿ ಹೇಳಿದ್ರು ವಿತೌಟ್ ವಿತೌಟ್ Congress ನ block presidents, leaders, official candidate ಇದ್ದಾರೆ, ಅವರು ಬಿಟ್ಟು ಯಾವುದೇ ಚುನಾವಣೆ ಇರಲಿ, ಯಾವುದೇ ಕಾರ್ಯಕ್ರಮ ಇರಲಿ ಮಾಡಬಾರ್ದು ಅನ್ನೋ ಮಾತು ಇದೆ. ಆ ಸಿದ್ಧಾಂತದ ಪ್ರಕಾರ ಹೋಗ್ಬೇಕು, ಆಸ್ ಪರ್ ಪ್ರೋಟೋಕಾಲ್ ಪ್ರಕಾರ ಹೋಗ್ಬೇಕು ಅನ್ನೋದನ್ನ ಅವರು ಅರಿವು ಮಾಡಿದ್ದಾರೆ. ಗೊತ್ತಿದ್ದೋ ಗೊತ್ತಿಲ್ಲದೆ ಅವ್ರು ತಪ್ಪು ಮಾಡಿದ್ದಾರೆ, ಅವರು ಕೂಡ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಹಂಗಾಗಿ ಹೇಳ್ತಿದ್ದೀನಿ, Congress ಪಕ್ಷ ಅಂತಂದ್ರೆ ಒಂದು ಇತಿಹಾಸ ಇದೆ. Congress ಪಕ್ಷಕ್ಕೆ ಯಾರೇ ಕಪ್ಪು ಮಸಿ ಬಳಿಯಕ್ ಬಂದ್ರೆ ನಮ್ಮ Congress ಮುಖಂಡರುಗಳಾಗ್ಲಿ ಕಾರ್ಯಕರ್ತರಾಗ್ಲಿ ಬಿಡಲ್ಲ ಅನ್ನೋ ಒಂದು ಇವತ್ತು ಒಂದು ಸೂಚನೆಯನ್ನ ಕೊಟ್ಟಿದ್ದೀನಿ. ಖಂಡಿತ ಹೇಳ್ತಿದ್ದೀನಿ, ಇನ್ನು ಮುಂದೆ ಇಲ್ಲಿ ಪಕ್ಷ ವಿರೋಧಿ ಕೆಲಸಗಳು ನಡೆಯೋದಕ್ಕೆ ಅವಕಾಶ ಇರೋದಿಲ್ಲ ಅನ್ನೋ ಮಾತನ್ನ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇವತ್ತು Congress ಕಾರ್ಯಕರ್ತರು, ಮುಖಂಡರುಗಳು ನೀವೆಲ್ಲ ಅದ್ರ ಬಗ್ಗೆ ಅವ್ರ ಹತ್ರ ಹೇಳಿದಿರಿ, ಇನ್ನೂ ಸ್ವಲ್ಪ ಸಮಯ ಕೊಟ್ಟಿದ್ರು ಹೇಳ್ತಾ ಇದ್ರಿ, ಅವರು ಕಾರಣಾಂತರಗಳಿಂದ ಹೋಗ್ಬೇಕಾಗಿತ್ತು ಅಂತ ಹೇಳಿದ್ರು. ಆದ್ರೂ ಕೂಡ ಒಳಗಡೆ ವಿಚಾರನ ಕೇಳಿಸ್ಕೊಂಡಿದ್ದಾರೆ. ಅದಕ್ಕೆ ಹೇಳ್ತಿದ್ದೀನಿ, Congress ಪಕ್ಷ ಅಂತಂದ್ರೆ ಒಂದೇ ಪಕ್ಷ, ಎರಡು ಪಕ್ಷ ಇಲ್ಲ, Congress ಒಂದೇ ಪಕ್ಷ, Congress ಒಂದೇ ಸಿದ್ಧಾಂತ. ಅದಕ್ಕೆ ಹೇಳ್ತಿದ್ದೀನಿ, ಇವತ್ತು ಊರಲ್ಲಿ Congress ಮುಖಂಡರು ಯಾರಿದ್ರಿ, Congress ಕಾರ್ಯಕರ್ತರು ಯಾರಿದ್ರಿ, ಅವ್ರ ಮುಖಾಂತರನೇ ಹೋಗೋದಕ್ಕೆ ಯಾವತ್ತೂ ಕೂಡ ಒಗ್ಗಟ್ಟಾಗಿರಿ. ಏನಪ್ಪ ಎರಡು ಬಣ, ಮೂರು ಬಣ, ನಾಲ್ಕು ಬಣ, ಇವತ್ತು AICC ಇಂದ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ ಕ್ಲಿಯರ್ ಆಗಿ. ಅವ್ರು ಕೇಳಿದ್ರು, ನೀನ್ ಹೆಂಗ್ ಮಾಡಿದೆ ಫಂಕ್ಷನ್? ನಾನು ಹೇಳಲಿಲ್ಲ, ನಾನು ಹೇಳಿದೆ ಸರ್ ನೀವು ಹೇಳಿದಿರಿ ಮೊನ್ನೆ ಲಾಸ್ಟ್ ಟೈಮ್ ನೀವು ಕೇಳಿರ್ತೀರಿ, ಮಾಧ್ಯಮ ಮಿತ್ರರು ಇದ್ರಿ, AICC ಅಧ್ಯಕ್ಷ ಇದೇನು ಅಭಿಷೇಕ್ ದತ್ತ ಅವ್ರ ಸೆಕ್ರೆಟರಿಯ ಆದೇಶದ ಮೇರೆಗೆ ನಾನು ಕಾರ್ಯಕ್ರಮ ಮಾಡ್ತಾ ಇದ್ದೀನಿ ಅನ್ನೋ ಮಾತನ್ನು ಹೇಳಿದ್ರೆ ಮಾಧ್ಯಮಗಳಲ್ಲೂ ಕೂಡ ಪ್ರಚಾರ ಆಯ್ತು. ಅದನ್ನ ಇವಾಗ ಕೇಳಿದ್ರು, ನೋಡಿ ಸರ್ ಹಿಂಗೆ ಹೇಳಿದಾರೆ ಅಂತ ಅವ್ರು ತೋರಿಸಿದಾಗ ನಾನು ಹೇಳಿಲ್ಲ, ಏ ಪುಟ್ಟು ನಿನ್ಗೆ ಹೇಳಿದ್ನಲ್ಲಪ್ಪ ನಾನು ಯಾಕೆ ಮಾಡಿದೆ ನಿನ್ ಕಾರ್ಯಕ್ರಮ, ನಾನು ಹೇಳಿಲ್ಲ ಅನ್ನೋ ಮಾತನ್ನು ಅವ್ರು ಎದುರುಗಡೆ ಹೇಳಿದ್ರು. ಅವ್ರಿಗೆ ಏನು ಹೇಳಕ್ಕಾಗ್ಲಿಲ್ಲ. ಈ ತರದ ಮರುಕಳಿಸಬಾರ್ದು, Congress ಪಕ್ಷನ ಒಡೆಯುವಂತ ಕೆಲಸ ಮಾಡೋದು ಬೇಡ. Congress ಪಕ್ಷ ಇವತ್ತು ಭದ್ರವಾಗಿದೆ, ಅದನ್ನು ಮತ್ತಷ್ಟು ಭದ್ರವಾಗಿ ಕಟ್ಟಂತ ಕೆಲಸ ಮಾಡೋಣ. ಈಗ ಏನೇ ಇರಲಿ ಎಲ್ಲ ಬಗೆಹರಿಸ್ಕೊಂಡಿದ್ದೀವಿ. ಬರ್ತಾ ಇರುವಂತ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಎಲ್ಲ ನಮ್ಮ ಕ್ಯಾಬಿನೆಟ್ ಸಚಿವರುಗಳನ್ನ ಇವತ್ತು ನಾವೆಲ್ಲರೂ ಕೂಡ ಆದರದಿಂದ ಸ್ವಾಗತ ಮಾಡ್ಕೊಳ್ಳೋಣ. ಏನೇ ನಮ್ಮ ನೋವುಗಳಿದ್ರು ಕೂಡ ನುಂಗಿಕೊಳ್ಳೋಣ. ಅವತ್ತು ಅವಕಾಶ ಸಿಕ್ಕಿದ್ರೆ ಇಲ್ಲಿರುವಂತ ಸಮಸ್ಯೆನ ನಮ್ಮ ಮುಖ್ಯಮಂತ್ರಿಗಳ ಅಥವಾ ಉಪಮುಖ್ಯಮಂತ್ರಿಗಳ ಹತ್ರ ತಿಳಿಸೋಣ, ಇಲ್ಲಿ ಸಮಸ್ಯೆ ಏನಾಗ್ತಾ ಇದೆ ಅಂತ. ಕೆಲವ್ರದ್ದು ಏನಾಗಿದೆ ಅಂದ್ರೆ ಇಲ್ಲಿನ ಕರೆಕ್ಟ್ ಒರಿಜಿನಲ್ ಇಲ್ಲಿ ಪಿಕ್ಚರ್ ಏನು ಅಂತ ಗೊತ್ತಿಲ್ಲ. ಏನ್ ಮಾಡ್ತಾರೆ ಅಂತಂದ್ರೆ ಎಲ್ಲೋ ಹೋಗೋದು. ಈಗ ನೀವು ನೋಡಿದ್ರಿ, 5 ಜನ ಬರೋದು, ಸುಮ್ ಸುಮ್ನೆ ಕೂಗುಲಿಕ್ಕೋದು. ಇಲ್ಲಿ Congress ಕಾರ್ಯಕರ್ತರು ಯಾರಿದ್ದಾರೆ, ಮುಖಂಡರು ಎಲ್ಲಿದ್ದಾರೆ, ಯಾರೊಟ್ಟಿಗೆ ಇದ್ದಾರೆ, ಎಲ್ಲಿ ಎಲ್ಲಿ ನೋವಾಗ್ತದೆ ಅನ್ನೋ ಮಾತನ್ನ ಹೇಳಕ್ಕೂ ಬಿಡ್ತಿರ್ಲಿಲ್ಲ. ಇವಾಗ ನಿಜವಾದ ಇದೇನು ಅಂತ ಇವಾಗ ಅವ್ರಿಗೆ ಅರಿವಾಗಿದೆ. ಹಂಗಾಗಿ ಯಾರು ಕೂಡ ನಾವು ಬೇಜಾರು ಪಡೋದು ಬೇಡ. ಇರ್ಲಿ, ನಮ್ಮ ಮನೆಯಲ್ಲಿ ನಮ್ಮ ತನ ನಾವು ಉಳಿಸ್ಕೊಳ್ಳೋಕೆ ಹೋರಾಟ ಮಾಡ್ಬೇಕು. ಎಷ್ಟೋ ಜನ ಸ್ವಾತಂತ್ರ್ಯ ಹೋರಾಟ ಮಾಡೋ ಬ್ರಿಟಿಷರ ವಿರುದ್ಧ.
ಇವತ್ತಾಗಿದ್ದಾಗೋಯ್ತು. ಮುಂದಿನ ದಿನಗಳೊಳಗ ದಯವಿಟ್ಟು ಸುಮಾರು ಜನ ಮಾತನಾಡಿದ್ರೆ ರಾಜೇಗೌಡರು ಅದೇ ಮನಸ್ಸಿನೊಳಗಿರ್ಬೇಕು, ರಾಜೇಗೌಡರಿಗೆ ಏನ್ ಮಾಡ್ಬೇಕು ಅಂತ. ನಾವು ರಾಜೇಗೌಡರಿಗೆ ಸಹಾಯ ಮಾಡ್ಬೇಕು ಅನ್ನೋದು ನಮ್ಮ ಮನಸ್ಸಲ್ಲಿ ಇರ್ಬೇಕು ಬಿಟ್ರೆ ಬರೀ ರಾಜೀವ್ ಗೌಡ್ರು ಹೊಗಳಕ್ ಮಾಡುವಂತ ಹೊಗಳಕ್ ಬಿಟ್ರೆ ನಿಜವಾಗಿ ಕೆಲಸ ಮಾಡಲ್ಲ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಆಮೇಲೆ ನಾವೇನು ಅವ್ರ ಬಗ್ಗೆ ಹೇಳೋಂಥದ್ದು ಏನಿಲ್ಲ. ಅವ್ರು ಬಂದೀಗ 8 ವರ್ಷ 10 ವರ್ಷ ಆಗ್ತಾ ಬಂತು ಪಾಪ, ಎಲ್ಲಾ ರೀತಿಯೊಳಗೂ ಸಹಯೋಗ ಮಾಡ್ಕೊಂಡ್ ಬಂದವ್ರೆ. ಇಲ್ಲಿ ಕೆಳಗೆ ಬಿದ್ದೋಗಿದ್ವಿ ಪಾರ್ಟಿ, ಅಂಥದನ್ನ ಪಾಪ ಎತ್ಕೊಂಡು ಬಂದವ್ರೆ. ನಮ್ಮ ಕಾರ್ಯಕರ್ತರು ಇನ್ನೂ ಎಚ್ಚೆತ್ಕೊಳ್ಬೇಕು ಅಂತ ಹೇಳಿ ನಾನು ಮನವಿ ಮಾಡ್ಕೊಳ್ತೀನಿ. ಈಗ ನಮ್ಮ ದುರದೃಷ್ಟ, ಸಿದ್ದರಾಮಯ್ಯನವರಲ್ಲಿ CM ಆದಾಗ ಸಿಡ್ಲಘಟ್ಟದೊಳಗೆ ನಮ್ಮ ಪಾರ್ಟಿನ ಕಳ್ಕೊಂಡಿದ್ದೀವಿ. ಹೋದ್ ಸಾರಿನೂ ಅಷ್ಟೇ, ಈ ಸಾರಿನೂ ಅಷ್ಟೇ. ನಾವು ನೀವು ನಂಬ್ತಿರೋ ಬಿಡ್ತಿರೋ, ನೀವೆಲ್ಲ ಹೇಳ್ತೀರಿ ಕುರುಬ್ರು ಕುರುಬ್ CM ಅವರಂತೆ. ನಾನು ಒಂದು ದಿವಸ ಲಂಚ ಸಹ ಇಟ್ಟಿಲ್ಲ. ನಾನು DK Shivakumar ಅವ್ರ ಹತ್ರ ಹೋಗಿದ್ದೀನಿ ಇವ್ರ ಜೊತೆಗೆ ಒಂದು ಸಾರಿ, ಅಲ್ಲಿ ಹೋಗಿಲ್ಲ ನಾನು. ನಮ್ಗೆ ಅಲ್ಲಿ ಹೋಗೋಕೆ ನಾಚಿಕೆ ಆಗುತ್ತೆ, ಬೈತಾರೆ. ನಮ್ಮ ಸರ್ಕಾರ ಇದ್ದಾಗ ನಿಮ್ಮೂರಲ್ಲಿ ಸೋಲ್ಸ್ಬಿಡ್ತೀರಿ ಹೋಗ್ರಯ್ಯ ಅಂತಾರೆ, MLA ಗತಿಲ್ಲ ನಿಮಗೆ ಅಂತಾರೆ. ಅದರಿಂದ ನಾವು ಹೋಗಲ್ಲ. ನಮ್ಮ ಪಾರ್ಟಿ ಒಳಗ ಸಿದ್ದರಾಮಯ್ಯನೇ ಅಲ್ಲ, ಯಾರೇ CM ಆಗಿರ್ಲಿ, ನಮ್ಮ ಪಾರ್ಟಿ ಸಿದ್ಧಾಂತ ಅದು, ನಾವೆಲ್ಲರೂ ಬದ್ಧವಾಗಿರ್ಬೇಕು ಅದ್ರೊಳಗೆ. ಯಾಕಂದ್ರೆ ಸ್ವತಂತ್ರ ಬಂದು 60-70 ವರ್ಷ ಆಗಿರುತ್ತೆ, ಎಷ್ಟೋ ಜನ ಮುಖ್ಯಮಂತ್ರಿಗಳಾಗವ್ರೆ Congress ಪಾರ್ಟಿ ಒಳಗ. ಬೇಕಾದಷ್ಟು ಸವಲತ್ತುಗಳು ಕೊಟ್ಟಿರುವಂತ ಪಾರ್ಟಿ Congress ಪಾರ್ಟಿ ಇದು. ನಾವು ಹಿಂದೆ ಎಸ್.ಎಂ. ಕೃಷ್ಣ ಸಾಹೇಬ್ರಿದ್ದಾಗ ಸಿಡ್ಲಘಟ್ಟದಿಂದಾನೇ 50,000 ಜನ ಸೇರಿಸಿ ಒಂದು ಕಾರ್ಯಕ್ರಮ ಮಾಡ್ಸಿದ್ವಿ. ಆ 50,000 ಜನ ನೋಡಿ CM ಹೇಳಿದ್ರು, ಮುನಿಯಪ್ಪನವರೇ ನೀನು ಸ್ಟೇಟ್ ರಾಜಕೀಯ ಮಾಡಕ್ ಹೋಗ್ಬೇಕು, ತಾಲೂಕು ರಾಜಕೀಯ ಮಾಡಕ್ ಹೋಗ್ಬೇಡ ಅಂತ. ಸಿಡ್ಲಘಟ್ಟದೊಳಗೆ ಸೋಲ್ಸ್ಬಿಟ್ರು ಆ ಸಾರಿ ಮುನಿಯಪ್ಪನವ್ರನ್ನ. ಇಂಥ ಜನ ಇರೋದು ನಮ್ಮ ಕಡೆ ಎಲ್ಲ. ಇವೆಲ್ಲ ಯಾಕೆ ಹೇಳ್ತೀವಿ ಅಂದ್ರೆ ನಮ್ಮ ಕಷ್ಟ ನಾವು ಅನುಭವಿಸಿರೋಂಥದ್ದು ಹೇಳ್ತೀವಿ. ನಾನು ಹಂಗಾಗ್ಬಾರ್ದು. ಈಗ ಎಲ್ಲಾದ್ರೂ ಕೇಳಕ್ ಹೋದ್ರೆ ಸೆಕೆಂಡ್ ಪ್ಲೇಸ್ ಪುಟ್ಟು ಆಂಜಿನಪ್ಪನ, ಯಾವ ಸೆಕೆಂಡ್ ಪ್ಲೇಸ್ ನನ್ಗೆ ಅರ್ಥನೇ ಆಗ್ಲಿಲ್ಲ. ಸುಮ್ನೆ ಅಪ್ಲಿಕೇಶನ್ ಹಾಕಿರೋರು ಸಹ ಸೆಕೆಂಡ್ ಪ್ಲೇಸ್ ಬಂದ್ಬಿಡ್ತಾರೆ ಅವ್ರ ಸ್ಟಾರ್ ಚೆನ್ನಾಗಿದ್ರೆ. ಪಾರ್ಟಿ ಟಿಕೆಟ್ ತಗೊಂಡು 5,000 ಓಟ್ ತಗೊಳ್ಳದೆ ಡಿಪಾಸಿಟ್ ಬರದೇ ಇರೋಂಥವ್ರು ಎಷ್ಟೋ ಸಾರಿ MLAಗಳಾಗಿ ಮಿನಿಸ್ಟರ್ಗಳಾಗಿರುವಂಥ ಉದಾಹರಣೆಗಳೈತೆ. ಕೆಲವರು ಮಾತನಾಡಿದ್ರೆ ಸಾಕು ಓಟ್ ಆಫೀಸಲ್ಲಿ ಹೋಗ್ಬಿಟ್ಟಿದ್ದಾರೆ. ಯಾವ ಓಟು ನನ್ಗೆ ಅರ್ಥ, ಈ ಸಾರಿ ಓಟ್ ತಗೊಂಡ್ರೆ ಗೊತ್ತಾಗುತ್ತೆ. ರಾಜೀವ್ ಗೌಡ್ರು ಪಾಪ ಲಾಸ್ಟ್ ಮೂಮೆಂಟ್ ಒಳಗ ಏನೋ ಗೊಂದಲ ಮಾಡ್ಕೊಂಡು ಟಿಕೆಟ್ ತಗೊಂಡು ಬಂದ್ಬಿಟ್ರು ಅವರು. ಅದೇನಾಗೋಯ್ತು ಒಂಥರ ಎಲ್ರಿಗೂ ಗೊತ್ತಿರೋಂಥ ವಿಚಾರ. ಸುಮ್ಮನೆ ನಾನು ಹೇಳಿದ್ರೆ ನಮ್ಮ ಮಾಧ್ಯಮದ ಮಿತ್ರರು ನನ್ನ ಹಾಕಿ ಹೊಡೆದು ಬಿಡ್ತಾರೆ, ನಾನು ಹೇಳಕ್ ಹೋಗಲ್ಲ, ಅದೆಲ್ರಿಗೂ ಗೊತ್ತಿರೋಂಥ ವಿಚಾರನೇ. ಈಗ ಅದೆಲ್ಲ ಜನ ಮರ್ತಿದ್ದಾರೆ. ಈಗ ನಮ್ಮ ಪುರಸಭೆ ನಗರಸಭೆ ಎಲೆಕ್ಷನ್ನು ಪಂಚಾಯತ್ ಎಲೆಕ್ಷನ್ ಬರ್ತೈತೆ. ರಾಜೀವ್ ಗೌಡ್ರದ್ದು ಏನು ಅಂತ ಆವಾಗ ತಮ್ಮೆಲ್ರಿಗೂ ಗೊತ್ತಾಗ್ತೈತೆ. ಮುಂದೆ ಬರುವಂಥ ದಿನಗಳೊಳಗ ಒಳ್ಳೆ ರೀತಿಯಲ್ಲಿ ನಡ್ಕೊಳ್ಳೋಣ. ಕ್ಷೇತ್ರಕ್ಕೊಂದು ಮೆರುಗು ಬರುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅದ್ರ ನಾವೆಲ್ಲರೂ ಸೇರ್ಕೊಂಡು ಮುಂದೆ ಬರುವಂಥ ದಿನಗಳೊಳಗ ನೋಡ್ರಿ, ಇವತ್ತು ಹೇಳಿರ್ತೀನಿ ಜ್ಞಾಪಕ ಇಟ್ಕೊಳ್ರಿ, ಸ್ಟೇಟಲ್ಲಿ Congress ಬರುತ್ತೋ ಇಲ್ಲೋ ಗೊತ್ತಿಲ್ಲ, ಸೆಂಟ್ರಲ್ ಅಲ್ಲಿ Congress ಬಂದೇ ಬರುತ್ತೆ. Sidlaghatta ದಲ್ಲಿ Congress ಗೆಲ್ಲೇ ಗೆಲ್ತಾರೆ, ಬರ್ದಿಟ್ಕೊಳ್ಳಿ. ಸುಮಾರು ವರ್ಷಗಳಿಂದ ಇದೊಂದು ನಮ್ದು ದುರದೃಷ್ಟ. ಸರ್ಕಾರ ಬಂದ್ರೆ MLA ಇರಲ್ಲ, MLA ಬಂದ್ರೆ ಸರ್ಕಾರ ಇರಲ್ಲ. ಅದರಿಂದ ದಯವಿಟ್ಟು Rajeev Gowda ಕಾರ್ಯಕರ್ತರು ಹುಡುಗರು ತುಂಬಾ ಇದ್ದೀರಿ, ಸೌಂಡ್ ಕಮ್ಮಿ ಮಾಡಿ ಕೆಲಸ ಮಾಡ್ಬೇಕಂತ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ. ಯಾವುದೇ ಕಾರಣಕ್ಕೂ ಜೈಕಾರಗಳಿಂದ ನಿಜವಾಗ್ಲೂ ಪ್ರಯೋಜನ ಆಗಲ್ಲ. ಈಗ ಅವ್ರ 10 ಜನನ ದೇವರಾಣಿ ನಾವು ವಾಪಸ್ ಕಳಿಸ್ಬೋದಿತ್ತು, ಅಣ್ಣೋಡು ಮಾತನಾಡಿ ಕಳಿಸಿದ್ರೆ. ಅವ್ರ 10 ಜನಕ್ಕೆ ನೀವು 100 ಜನ ಕೂಗುಗಳಾಗ್ತಾ ಇದ್ರೆ ನಾವು ಯಾರನ್ನ ಕಳ್ಸೋದು? ನಿಮ್ಮನ್ನ ಕಂಟ್ರೋಲ್ ಮಾಡೋದು, ಅವ್ರನ್ನ ಕಂಟ್ರೋಲ್ ಮಾಡೋದು, ಇಂಥ ಪರಿಸ್ಥಿತಿಗೆ ಸಿಕ್ಕಾಕೊಂಡು ದತ್ತ ಅವ್ರ ಕಾರ್ಯಕ್ರಮ ಇವತ್ತೊಂದು ಸ್ವಲ್ಪ ಶಿಥಿಲ ಆಯ್ತು. ಆದ್ರೂ ನಾನು ಒಳಗಡೆ ಹೋಗಿದ್ದಾಗ Rajeev Gowda ರು ನಿಜವಾಗಿ ಹೇಳ್ತಾ ಇದ್ರು, ನಾವು ಓಟ್ ಚೋರಿದು ಕಾರ್ಯಕ್ರಮ ಈ ಮತ್ತೆ ಅದೇನೋ ಬರೆಯೋದು ಕಾರ್ಯಕ್ರಮ ಇವೆಲ್ಲ ಮಾಡಿದ್ವಿ ಸರ್, ತುಂಬಾ ಜನ ಅದೇ ನನ್ಗೆ ಮೆಸೇಜ್ ಬಂದಿತ್ತು, ಚೆನ್ನಾಗಿ ನೀವು ಮಾಡಿದ್ದೀರಾ ಸರ್, ಇವರು ಮಾಡಿದ್ರು ಸರ್, ಇವ್ರಿಗೆ ಯಾರು ಹೇಳಿದ್ರು ಅಂದ್ರೆ ನಾವ್ ಇವ್ರಿಗೆ ಹೇಳೇ ಇಲ್ಲ, ಇವ್ರು ಯಾಕೆ ಮಾಡಿದ್ರು ಅಂತ ಅವ್ರು ಬೈತಾ ಇದ್ರು. ಅವ್ರಿಗೆ ಮುಂದಿನ ದಿನಗಳಿಗೆ ಅಂತ ಕಾರ್ಯಕ್ರಮಗಳನ್ನ ಮಾಡಕ್ ಕೊಡಲ್ಲ ಅಂತ ದತ್ತ ಅವ್ರು ಹೇಳ್ತಾ ಇದ್ರು. ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಕೇಶವ ರೆಡ್ಡಿ ಅಣ್ಣವ್ರು ಹೇಳ್ತಾ ಇದ್ರು, ಪ್ರತಿಯೊಂದು ರಾಜು ಅವರೇ ಮಾಡೋದಿಲ್ಲ, ಪುಟ್ಟು ಅವ್ರು ಏನು ಮಾಡೋದಿಲ್ಲ, ಸುಮ್ಮನೆ ಬಂದು ಗೊಂದಲ ಮಾಡ್ತಾರೆ ಅಂತ ಒಳಗಡೆ ನಾವು ನಾಲ್ಕೈದು ಜನ ಇದ್ದಾಗ ಮುಂದೆ ಬರುವಂತ ದಿನಗಳೊಳಗೆ ಪ್ರತಿಯೊಂದು ಎಲೆಕ್ಷನ್ ನಾವು ನಮ್ದು ಏನಾಗ್ಬಿಟ್ಟಿದೆ ಅಂದ್ರೆ, Congress ಅಂದ್ರೆ ಇಬ್ಬರು ಮೂವರು ಲೀಡರ್ ಆಗ್ಬಿಟ್ಟ. ನಾವು ಒಬ್ಬರೇ ಲೀಡರ್ ಅನ್ನೋದು ಇಟ್ಕೊಂಡು ಸೋತ್ರು ಪರವಾಗಿಲ್ಲ, ನಾವು ಒಬ್ಬರಿಂದನೇ ಹೋಗ್ಬೇಕು ಇನ್ನು ಮುಂದೆ ಅಂತೇಳಿ ನಿಮ್ಗೆ ಎಲ್ರಿಗೂ ನಾನು.